ಗೋಕಾಕ್ ತಾಲೂಕಿನ ಅಂಕಲಿಗಿಯಲ್ಲಿ ಪರಮಪೂಜ್ಯ ಅಮರೇಶ್ವರ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ರೈತರ ಪರ ಬೃಹತ್ ಪ್ರತಿಭಟನೆ ನೆರವೇರಿತು. ಗ್ರಾಮದ ಸುತ್ತಮುತ್ತಲಿನ ಅನೇಕ ರೈತರು ಭಾಗವಹಿಸಿದ್ದರು.
ಮಗು ಎತ್ಕೊಂಡ ತಕ್ಷಣ ಗೊತ್ತಾಗ್ತದೆ ತಾಯಿಗೆ ಇದು ಎಷ್ಟು ವಜನ ಐತಿ ಅಂತಂದ್ರೆ. ಇನ್ನು ಬೆಳೆದ ರೈತನ ಬೆಳೆ ಎಷ್ಟು ತೂಕ ಬರ್ತದ ಗೊತ್ತಿಲ್ಲ ಅಷ್ಟು ಮಾಡ್ರಿ ನಾವೆಲ್ಲರೂ ಕೂಡ. ಆದ್ರೆ ನೀವು ಕೊಟ್ಟಿರ್ತಕ್ಕಂತ ಫ್ಯಾಕ್ಟ್ರಿದ ಏನು ಕಾಟ ಐತಲ್ಲ, ಅದ ಬಿಲ್ ಮೇಲೆ ನಾವ್ ಅದೇವೆ. ಯಾಕ ಅಂತಂದ್ರೆ ಇವತ್ತಿನ ನಾಳೆ ನಿಮಗ್ ತಿಳಿದಿತ್ತು ಅನ್ನೋ ಭಾವನೆಯಲ್ಲಿ ಅದೇವೆ. ಮತ್ತ ಅಟ್ಟಿದ್ದು ಕೂಡ ರೈತರಿಗೆ ಇನ್ನೂ ನಾವು ಕೇಳ್ತಕ್ಕಂತ 3500 ರೂಪಾಯಿ ಕೊಡ್ತಿಲ್ಲ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ರೈತರ ಕಬ್ಬು ಬೆಳೆಗಾರರ ನೋವಿನ ಸಂಗತಿ ಐತಿದು. ಕಾರಣ ಎಲ್ಲಾ ಮಠಮಾನ್ಯಗಳು, ಎಲ್ಲಾ ದೇವಸ್ಥಾನಗಳ ನಡೆದದ್ದ ರೈತರು ಕೊಟ್ಟ ಭಿಕ್ಷೆಯಿಂದ ವಿನಃ ಮತ್ತೊಂದು ಯಾವುದರಿಂದಲ್ಲ. ಇವತ್ತು ಪ್ರತಿಯೊಂದು ಮಠಗಳ ಮಠದಲ್ಲಿ ಅನ್ನದಾಸೋಹ ನಡೆದೈತಿ ಅಂದ್ರ ಈ ಮಣ್ಣಿನ ರೈತ ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ನಡೆದೈತಿ. ಇವತ್ತು ರೈತರಿಗೆ ಅನ್ಯಾಯ ಆಯ್ತು ಅಂತಂದ್ರ ಪ್ರತಿಯೊಂದು ಮಠದ ಕರ್ತೃತ್ವ ಶಕ್ತಿಗೆ ಅನ್ಯಾಯ ಆದಂಗ. ಹೀಗಾಗಿ ಆ ಕರ್ತೃತ್ವ ಶಕ್ತಿಯ ಕೋಪಕ್ಕೆ ತಾವು ಯಾರು ಕೂಡ ಗುರಿಯಾಗೋದು ಬೇಡ. ಎಲ್ಲಾ ಮಾಲಕರನ್ನ ವಿನಂತಿ ಪೂರ್ವಕ.
ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರು ಮಾತನಾಡಿದರು.
ಮೀಡಿಯಾದಲ್ಲಿರುವುದು ನಮ್ಮ ರೈತರ ನಾಯಕರಾದಂತಹ ತಮ್ಮ ಮುಂದೆಲ್ಲ ಇಡ್ತಾ ಇದ್ದಾರೆ. ಯಾಕಂದ್ರ 1 ಟನ್ ಸಕ್ಕರೆಯಿಂದ ಸರ್ಕಾರಕ್ಕೆ ಅಥವಾ 1 ಟನ್ ಸಕ್ಕರೆ 1 ಟನ್ ಕಬ್ಬಿನ ಇವತ್ತ ಫ್ಯಾಕ್ಟ್ರಿ ಕೊಟ್ರ ಅದರಿಂದ ಎಲ್ಲರಿಗೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಫ್ಯಾಕ್ಟ್ರಿಗಳಿಗೆ ಒಂದೇನಾದ್ರೂ ಬೈ ಪ್ರಾಡಕ್ಟ್ ಸಕ್ಕರೆ ಇವನ್ನೆಲ್ಲ ಮಾರಿದ್ರೆ ಬರುವಂಥದ್ದು 14,000 ರೂಪಾಯಿ. ಹೋದ್ ಸಲ ಸಕ್ಕರೆ ಏನ್ ನಮ್ಮದು ಭವನದಲ್ಲ ಅಲ್ಲಿ ಮೀಟಿಂಗ್ ಮಾಡಿದಾಗ ರೈತರೆಲ್ಲ ಕೂಡಿ ಒಂದು ಲೆಕ್ಕನೂ ಕೊಟ್ಟಿದ್ರು. ಹೆಂಗಂದ್ರ 5,000 ರೂಪಾಯಿ ರೈತರಿಗೆ ಪ್ರತಿ ಟನ್ ಬೆಲೆ ಕೊಟ್ರು ಸಕ್ಕರೆ ಕಾರ್ಖಾನೆ ಲಾಭಗಳಲ್ಲಿ ನಡೆಯುವಂಥದ್ದೊಂದು ಕ್ಯಾಲ್ಕುಲೇಷನ್ ಕೊಟ್ಟಿದ್ರು. ಆದ್ರ ಯಾಕೋ ಏನೋ 3,500 ಕೊಡ್ಲಿಕ್ಕೆ ಫ್ಯಾಕ್ಟ್ರಿಗಳು ಹಿಂದೆ ಮುಂದೆ ಮಾಡ್ತಾ ಇದ್ದಾವೆ. ನಾನು ಒಬ್ಬ ರೈತ ಕುಟುಂಬದಿಂದ ಬಂದು ಡಾಕ್ಟರ್ ಆಗೋವರೆಗೂ ನಾನು ಹೊಲದಲ್ಲಿ ದುಡಿದಿದ್ದೀನಿ. ರೈತರ ಕಷ್ಟ ಏನಂತ ನೋಡಿದ್ದೀನಿ. ನಮ್ದು ಒಂದು ಕಬ್ಬು ಬೆಳೆಯುವಂತ ಕುಟುಂಬ. ಕಬ್ಬು ಬೆಳೆದು ಆ ಟೈಮ್ದಾಗ ನಾವು ಬೆಲ್ಲ ಮಾಡಿ ಗಾಣಕ ನಾವು ದುಡಿತಿದ್ವಿ. ಗಾಣ ನಾವ ನಮ್ಮ ಕುಟುಂಬದವರ ಗಾನ ಮಾಡ್ತಿದ್ವಿ. ಒಬ್ರು ಕಬ್ಬು ಹಚ್ತಿದ್ರು, ಒಬ್ರು ಸೆಗಳ ಹೋಗ್ತಿದ್ವಿ, ಬೆಲ್ಲ ಮಾಡೋರು ಬೇರೆ ಇದ್ರು. ಈ ರೀತಿ ದುಡಿದು ರೈತ ಕುಟುಂಬದಲ್ಲಿ ದೊಡ್ಡವನಾಗಿ ಡಾಕ್ಟರ್ ಆದವನು ನಾನು.
ಅವತ್ತಿಂದ ರೈತರ ಕಷ್ಟ ಏನಂತ ಗೊತ್ತಿತ್ತು. ನಾ ರೈತರ ಕಷ್ಟನ ನೋಡಿ ಮತ್ತೆ ಸಾಲಿಗೆ ಹೋಗಿ ಹೆಚ್ಚಿಗೆ ಓದುನಪ್ಪ ಇದು ಬೇಡ ಅಂತಿದ್ವಿ ನಾವು. ನಮ್ಮ ತಂದೆ ತಾಯಿಗಳು ಅಂತಿದ್ರು, ಈ ಕಷ್ಟ ನಾವು ಕಷ್ಟಪಟ್ಟಿವಿ, ನೀವು ಅದನ್ನ ಪಡಬೇಡ್ರಿ, ನೀವು ಯಾವ್ದಾರು ನೌಕರಿ ಹಿಡ್ರಿ, ಏನಾರ ಉದ್ಯೋಗ ಮಾಡ್ರಿ ಅಥವಾ ಏನಾದ್ರು ಸಾಲಿ ಕಲೀರಿ ಅನ್ನುವಂಥದ್ದು ನಮ್ಗ ಎಲ್ಲಾ ರೈತರು ಹೇಳ್ತಿದ್ರು. ಈಗೂನು ಅದ ಪರಿಸ್ಥಿತಿ ಅದ. ತಮ್ಮ ಮಕ್ಕಳನ್ನ ಯಾರು ರೈತರಾಗುವಂತದೊಂದು ಪರಿಸ್ಥಿತಿ ಬೇಡಪ್ಪ, ನೀ ರೈತರಾಗಬೇಡ, ಮತ್ ಬೇರೆ ಉದ್ಯೋಗ ಮಾಡು ಅನ್ನುವಂಥದ್ದು ಪರಿಸ್ಥಿತಿ ಅದ. ಯಾಕಂದ್ರ ಸರ್ಕಾರದಿಂದ ಒಂದು ಅವಾಗ ನಮ್ಮ ತಂದೆ ಹಿರಿಯರು ಎಲ್ಲ ಹೇಳ್ತಿದ್ರು ಕುಂತಾಗ,
ಮಗು ಎತ್ಕೊಂಡ ತಕ್ಷಣ ಗೊತ್ತಾಗ್ತದೆ ತಾಯಿಗೆ ಇದು ಎಷ್ಟು ವಜನ ಐತಿ ಅಂತಂದ್ರೆ. ಇನ್ನು ಬೆಳೆದ ರೈತನ ಬೆಳೆ ಎಷ್ಟು ತೂಕ ಬರ್ತದ ಗೊತ್ತಿಲ್ಲ ಅಷ್ಟು ಮಾಡ್ರಿ ನಾವೆಲ್ಲರೂ ಕೂಡ. ಆದ್ರೆ ನೀವು ಕೊಟ್ಟಿರ್ತಕ್ಕಂತ ಫ್ಯಾಕ್ಟ್ರಿದ ಏನು ಕಾಟ ಐತಲ್ಲ, ಅದ ಬಿಲ್ ಮೇಲೆ ನಾವ್ ಅದೇವೆ. ಯಾಕ ಅಂತಂದ್ರೆ ಇವತ್ತಿನ ನಾಳೆ ನಿಮಗ್ ತಿಳಿದಿತ್ತು ಅನ್ನೋ ಭಾವನೆಯಲ್ಲಿ ಅದೇವೆ. ಮತ್ತ ಅಟ್ಟಿದ್ದು ಕೂಡ ರೈತರಿಗೆ ಇನ್ನೂ ನಾವು ಕೇಳ್ತಕ್ಕಂತ 3500 ರೂಪಾಯಿ ಕೊಡ್ತಿಲ್ಲ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ರೈತರ ಕಬ್ಬು ಬೆಳೆಗಾರರ ನೋವಿನ ಸಂಗತಿ ಐತಿದು. ಕಾರಣ ಎಲ್ಲಾ ಮಠಮಾನ್ಯಗಳು ಎಲ್ಲಾ ದೇವಸ್ಥಾನಗಳ ನಡೆದದ್ದ ರೈತರು ಕೊಟ್ಟ ಭಿಕ್ಷೆಯಿಂದ ವಿನಃ ಮತ್ತೊಂದು ಯಾವುದರಿಂದಲ್ಲ. ಇವತ್ತು ಪ್ರತಿಯೊಂದು ಮಠಗಳ ಮಠದಲ್ಲಿ ಅನ್ನದಾಸೋಹ ನಡೆದೈತಿ ಅಂದ್ರ ಈ ಮಣ್ಣಿನ ರೈತ ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ನಡೆದೈತಿ. ಇವತ್ತು ರೈತರಿಗೆ ಅನ್ಯಾಯ ಆಯ್ತು ಅಂತಂದ್ರ ಪ್ರತಿಯೊಂದು ಮಠದ ಕರ್ತೃತ್ವ ಶಕ್ತಿಗೆ ಅನ್ಯಾಯ ಆದಂಗ. ಹೀಗಾಗಿ ಆ ಕರ್ತೃತ್ವ ಶಕ್ತಿಯ ಕೋಪಕ್ಕೆ ತಾವು ಯಾರು ಕೂಡ ಗುರಿಯಾಗೋದು ಬೇಡ. ಎಲ್ಲಾ ಮಾಲಕರಲ್ಲಿ ನಾವು ವಿನಂತಿ ಪೂರ್ವಕ
ಸಭೆಯನ್ನು ಉದ್ದೇಶಿಸಿ ಪೂಜಾರಿ ಅವರು ಮಾತಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಇನ್ನೂ ಹಲವಾರು ನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ರು. ಅದೇ ರೀತಿ ಹಲಾಟಿ ಸಾಹೇಬರು ಕೂಡ ಈ ಒಂದು ಸಭೆಗೆ ಆಗಮಿಸ್ತಾ ವಿನಂತಿ ಏನಪ್ಪಾ ಅಂತಂದ್ರೆ, ಬೃಹದಾಕಾರವಾಗಿ ಬೆಳೆದಂತಹ ನಿಸರ್ಗದತ್ತ ಒಂದು ನೆರಳನ್ನ ನಮಗ ಗಿಡ ಕೊಟ್ಟಿದ್ದಾವೆ. ಅದಕ್ಕೆ ದಯಮಾಡಿ ಯಾವ ಸದ್ದಿನ ಅವಶ್ಯಕತೆ ಇಲ್ಲ. ಸೂರ್ಯನನ್ನು ನಾವು.